ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
ಆ ಥರದ ಸನ್ನಿವೇಶ ಏನಿಲ್ಲ. ಗ್ಯಾರಂಟಿ ಯೋಜನೆಗಳು ಜಾರಿ ಆಗ್ತಾ ಇದ್ದಾವೆ, ಅವು ಮುಂದುವರಿತವೆ.
ಈಗ ಇದಕ್ಕೆ ಸರ್
ಅಲ್ಲ, ಈಗ ದಲಿತ ಸಮಾವೇಶ ಮಾಡ್ತಾ ಇರುವಂಥದ್ದು ಎಲ್ಲಿಗೆ ಬಂತು ಏನು?
ಅವು ನಿರಂತರವಾಗಿ ನಡೆದೇ ನಡೀತು. ಈಗ ಹೋಗ್ತಿರೋದು ಅದೇ ಸಮಾವೇಶ ಅಲ್ವಾ? ಅದಕ್ಕೆ ಯಾರ್ದಾದ್ರು
ಅಲ್ಲಲ್ಲ, ಅದಕ್ಕೆ ನಾವು ಒಂದ್ ಸ್ವಲ್ಪ ಅಪಸ್ವರ ಎಲ್ಲ ಇದ್ದಿತ್ತು.
ಅಪಸ್ವರ ಏನೂ ಇಲ್ವೇ ಇಲ್ಲ. ಸಮಾವೇಶಗಳು ನಡೀತಾ ಇರ್ತವೆ, ರಾಜಕೀಯ ಪಕ್ಷದ ನಡೀತಾ ಇರ್ತವೆ, ಸಂಘಟನೆ ನಡೀತದೆ, ಸಮಾಜಗಳು ನಡೀತಾ ಇದ್ದಾವೆ. ನಿರಂತರವಾಗಿ ದಲಿತರ ಸಮಸ್ಯೆಗಳು ಇರೋ ತನಕ ಸಂಘಟನೆ ಹೋರಾಟಗಳು ಇದ್ದೇ ಇದೆ. ಅದು ಅಂಬೇಡ್ಕರ್ ಕೊಟ್ಟಂಥ ಮಂತ್ರ ಅದು. ಅದನ್ನು ಯಾರೂ ಬೇಡ ಅಂತ ಹೇಳೋಕ್ಕಾಗಲ್ಲ. ಒಂದು ಪಕ್ಷದ ವೇದಿಕೆಯಲ್ಲಿ ಮಾಡುವಾಗ ಎಲ್ಲರನ್ನು ವಿಶ್ವಾಸ ತಗೊಂಡು ಪಕ್ಷದ ಅಡಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ.
ಅಲ್ಲ, ಹೈಕಮಾಂಡ್ ಹೇಳಿದ್ರು ಕೂಡ ಇನ್ನೂ ತಣ್ಣಗಾಗಿಲ್ಲ ಅಂತ ಸರ್.
ಒಳ್ಳೆ ಪರಿಣಾಮಕಾರಿಯಾಗಿ
ಅಧಿಕಾರ ಹಸ್ತಾಂತರ ಅದು ಇದು ವಿಚಾರ ಸಂಬಂಧಪಟ್ಟ
ಈ ಅಡಿ ಹೈಕಮಾಂಡ್ ಏನು ಹೇಳಿ ತಣ್ಣಗೆ ಅಂತ ಏನಿಲ್ಲ, ಹೈಕಮಾಂಡ್ ಮಾಡಬೇಡಿ ಅಂತ ಹೇಳಿಲ್ಲಲ್ಲ.
ಇಲ್ಲ, ಅದ್ರದ್ದಲ್ಲ ಸರ್.
ಇಲ್ಲ, ಅದಲ್ಲ ಸರ್, ಈ ನಾಯಕತ್ವ ಬದಲಾವಣೆ
ಈಗ ಬಹಿರಂಗವಾಗಿ ನಾಯಕತ್ವ ಬದಲಾವಣೆಗೆ ಸಿಎಂ
ಹೇಳಿಕೆ
ಸಂಬಂಧಪಟ್ಟ ಹಾಗೆ
ಇದು ಆಗಲಿ ಬೇರೆ ಬೇರೆ ವಿಚಾರವಾಗಿ
ಹೇಳಿದ್ದಾರೆ ನಮ್ಮ ನಾಯಕರಾದಂಥ AC ಅಧ್ಯಕ್ಷ ಹೇಳಿದ್ದಾರೆ, ಯಾವ್ದಾದ್ರು ವಿಷಯಗಳು ಮಾತಾಡುವಾಗ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಅವು ಮುಜುಗರ ಉಂಟಾಗಬಾರ್ದು. ನಿಮ್ಮ ಅಭಿಪ್ರಾಯ ಹೇಳೋದಕ್ಕೆ ತಕರಾರಿಲ್ಲ, ಹೈಕಮಾಂಡ್ ಜೊತೆ ಬಂದು ಮಾತಾಡಿ, ಏನಾದ್ರು ನಿಮ್ಮ ಸಮಸ್ಯೆಗಳು ತೊಂದರೆ ಇದ್ದರೆ ಹೇಳಿ ಅಂತ ಹೇಳಿದ್ದಾರೆ. ಶಿಸ್ತನ್ನು ಕಾಪಾಡಿ ಅಂತ
ಸರ್.
ಅಲ್ಲ, ಈ
ಈಗ
ಅವರು.
ವಿಚಾರ ಯಾಕೆ ಉದ್ಭವ ಆಗ್ತಿದೆ ಸರ್?
ಇದು
ಅಂದ್ರೆ ಪದೇ ಪದೇ ನಾಯಕತ್ವ ಬದಲಾವಣೆ ವಿಚಾರ.
ಯಾವುದು
ಸಮಸ್ಯೆ ಯಾಕೆ ಉದ್ಭವ ಆಗ್ತದೆ?
ಇಲ್ಲಿ ನಾಯಕತ್ವ ಬದಲಾವಣೆ ಪ್ರಶ್ನೆ ಇಲ್ಲವೇ ಇಲ್ಲ. ನಾನು ಮಾತಾಡಿ ಇನ್ಯಾರೋ ಮಾತಾಡಿ ನಾಯಕತ್ವನ ನಿರ್ಧಾರ ಮಾಡೋಕ್ಕಾಗಲ್ಲ. ಈಗ ಆಲ್ರೆಡಿ ನಿರ್ಧಾರ ಆಗಿರೋದು ಹೈಕಮಾಂಡು. ಹೀಗಾಗಿ ಏನು ಮಾಡ್ಬೇಕು ಅನ್ನೋದು ಹೈಕಮಾಂಡ್ ವ್ಯಾಪ್ತಿಗೆ ಬರೋದು. ಹಾಗಾಗಿ ನಾವು ಮಾತಾಡಬೇಕಾದ ಅಗತ್ಯ ಇಲ್ಲ.
ಅಲ್ಲ, ಇವರು ಸಿಎಂ ಅವ್ರು ದೇವರಾಜ ಅರಸ್ ಅವರ ಅವಧಿಗೆ ಸೈಡ್ ಹೊಡಿಬೇಕು ಅನ್ನೋಂಥದ್ದು ಒಂದಷ್ಟು ವಿಚಾರ ಇರುತ್ತೆ.
ಹಾಗೇನು ಮುಖ್ಯಮಂತ್ರಿ ಪದ ಅಥವಾ ಅಧಿಕಾರ ರೆಕಾರ್ಡ್ ಮುರಿಯೋಕೆ ಇರೋದು. ಅವಕಾಶ ಸಿಕ್ಕಿದಾಗ ರಾಜ್ಯದ ಅಭಿವೃದ್ಧಿ ಮಾಡಬೇಕು, ಜನಹಿತ ಕಾಪಾಡಬೇಕು, ಶೋಷಿತ ಸಮುದಾಯದ ರಕ್ಷಣೆ ಮತ್ತು ಅಭಿವೃದ್ಧಿ ಮಾಡಿಕೊಡ್ಬೇಕು.